ಶಿರಸಿಯ ಶಾಲ್ಮಲ ಪಟ್ಟಣ ಹೊಳೆಯ ಉಳಿಸೋಣ ಬನ್ನಿರಯ್ಯ ನಮ್ಮೀ ಶಾಲ್ಮಲಿಯ. ಉಳಿಸೋಣ ಬನ್ನಿರಯ್ಯ ನಮ್ಮೀ ಶಾಲ್ಮಲಿಯ. ಸಹ್ಯಾದ್ರಿಯ ಕಾಡಿನಲ್ಲಿ ಜನಿಸಿದ ಸುಂದರ ಶಾಲ್ಮಲಿಯ ನಮ್ಮೀ ಶಾಲ್ಮಲಿಯ. ಮೊದಲಿಗೆ ಗಣಪಗೆ ವಂದನೆ ಮಾಡುತ್ತ, ಗುರುವಿನ ಚರಣಕ್ಕೆ ಶಿರವನು ಬಾಗುತ್ತ, ನಮ್ಮೆಯ ಹೋರಾಟಕ್ಕೆ ಯಶ ಬೇಡುತ್ತ ಉಳಿಸೋಣ ಬನ್ನಿರಯ್ಯ ನಮ್ಮೀ ಶಾಲ್ಮಲಿಯ. ಧರೆಯೊಳು ಧುಮುಕುತ ಮುರೆಗಾರ ಜಲಪಾತ ಶಿವಲಿಂಗ ಕಂಡು ಭಕ್ತಿಯು ಮೂಡಿತು. ಭೀಮನ ಪಾದ ಕ್ಷೇತ್ರ ಸಂಚರಿಸುತ್ತ ಅಲ್ಲಿ ಹರಿವಳು ಶಾಲ್ಮಲಿಯು ನಮ್ಮ ಮಲೆನಾಡಿನ ಸಿರಿಯು. ಉಳಿಸೋಣ ಬನ್ನಿರಯ್ಯ ನಮ್ಮೀ ಶಾಲ್ಮಲಿಯ. ದ್ವೈತ ಅದ್ವೈತ ಯತಿ ಸಾಧನ ಪುತ ಸಹಸ್ರಲಿಂಗವು ಭಕ್ತರ ಪೂಜಿತ ಗಣೇಶ ಪಾಲಲಿ ಗಣಪತಿ ಸ್ಥಾಪಿತ ಅಲ್ಲಿ ಶಾಲ್ಮಲಿ ಹರಿಯುವಳು ಅರಬ್ಬಿ ಸಾಗರ ಸೇರುವಳು. ಉಳಿಸೋಣ ಬನ್ನಿರಯ್ಯ ನಮ್ಮೀ ಶಾಲ್ಮಲಿಯ. ಕಾನ್ಕುರಿ ಚಿಪ್ಪು ಹಂದಿ ಇಲ್ಲಿ ಸುರಕ್ಷಿತ, ಪುನಗಿನ ಬೆಕ್ಕು ಮೃಗಗಳು ಜೀವಿತ, ಬರ್ಕ ಮುಳ್ಳಂದಿ ಕಾಡು ಪಾಪಗಳಾಶ್ರಿತ ಜೀವರಾಶಿಯ ತಾಯಿಯೂ ನಮ್ಮೀ ಶಾಲ್ಮಲಿಯು. ಉಳಿಸೋಣ ಬನ್ನಿರಯ್ಯ ನಮ್ಮೀ ಶಾಲ್ಮಲಿಯ. ತೆಂಗು ಕಂಗು ಬಾಳೆ ಏಲಕ್ಕಿ ಘಮಿಸುತ್ತ ಜೇನುತುಪ್ಪದ ಸಿಹಿ ಇಲ್ಲಿ ಸಮ್ಮಿಳಿತ, ಉಪ್ಪಾಗೆ ಮುರುಗಲು ರಾಮ ಪತ್ರೆಯ ಹಿತ ಮಲೆನಾಡ ಕೃಷಿ ಬೆಳೆಯೂ ಜಗಕ್ಕೆಲ್ಲ ಆನಂದಿತ. ಅಲ್ಲಿ ಶಿವಗಂಗೆ ಹರಿಯುವಳು ನಮ್ಮ ಮಲೆನಾಡಿನ ಮಗಳು. ಉಳಿಸೋಣ ಬನ್ನಿರಯ್ಯ ನಮ್ಮೀ ಶಾಲ್ಮಲಿಯ. ಶಿವಗಂಗೆ ಮುರೆಗಾರು ಮಾಗೋಡು ಜಲಪಾತ, ಬಿಳಿ ಹೊಳೆ ಸಿರಿಯು ಮನಸೂರೆಗೊಳಿಸುತ್ತ, ಬೆಳ್ಳಿಯ ಹೊಳೆಯಂತೆ ಧುಮುಕುವ ಪ್ರಪಾತ, ನಮ್ಮ ಮಲೆನಾಡ ಸೌಂದರ್ಯವು ನಮ್ಮ ಶಾಲ್ಮಲಿ ನದಿ ತೀರವು. ಉಳಿಸೋಣ ಬನ್ನಿರಯ್ಯ ನಮ್ಮೀ ಶಾಲ್ಮಲಿಯ. ಹರಿಯಲಿ ಈ ನದಿ ನಿರಂತರ ಅವಿರತ, ವಿಶ್ವಮಾನ್ಯ ಪಡೆದ ಕಾಡು ಭುವಿಗೈತ. ನದಿ ತಿರುವು ಎಂದು ನದಿ ಮಾಡದಿರಿ ಹತ, ನದಿ ತಿರುವು ಎಂದು ನದಿ ಮಾಡದಿರಿ ಹತ. ಸಂರಕ್ಷಣೆಗಾಗಿ ನಾವಾಗೋಣ ಜಾಗೃತ, ಸಂರಕ್ಷಣೆಗಾಗಿ ನಾವಾಗೋಣ ಜಾಗೃತ. ಉಳಿಸೋಣ ಬನ್ನಿರಯ್ಯ ನಮ್ಮೀ ಶಾಲ್ಮಲಿಯ. ಉಳಿಸೋಣ ಬನ್ನಿರಯ್ಯ ನಮ್ಮೀ ಶಾಲ್ಮಲಿಯ. ಉಳಿಸೋಣ ಬನ್ನಿರಯ್ಯ ನಮ್ಮೀ ಶಾಲ್ಮಲಿಯ.